Bigg Boss ಮನೆಯಲ್ಲಿ ಗಿಲ್ಲಿ, ಅಶ್ವಿನಿ, ಧ್ರುವಂತ್ ನಡುವೆ ಮತ್ತೆ ವಾಗ್ಯುದ್ಧ ಶುರುವಾಗಿದೆ. ಗಿಲ್ಲಿಗೆ ಏ ಜೋಕರ್ ಎಂದ ಅಶ್ವಿನಿ, ಟ್ಯಾಲೆಂಟ್ ಎಲ್ಲ ಮುಗ್ದು ಹೋಯ್ತು, ಇನ್ನೇನು ಟ್ಯಾಲೆಂಟ್ ಉಳಿದಿಲ್ಲ ಎಂದ ಧ್ರುವಂತ್. ಇವರಿಬ್ರು ನನ್ನ ಕೈ ಗೊಂಬೆಗಳು ಎಂದ ಗಿಲ್ಲಿ ನಟ. ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಎಸ್ ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಕ್ಯಾಪ್ಟನ್ ಆಗಿದ್ದಾರೆ. ಅದರ ಜೊತೆಗೆ ಈ ವಾರ ಯಾವ ರೀತಿಯಾಗಿ ಒಂದು ಥೀಮ್ನ ಸೆಟ್ ಮಾಡಿದ್ದಾರೆ ಅಂತಂದ್ರೆ, ರಾಜಾರಾಣಿ ಥೀಮ್ ನಲ್ಲಿ ಬಿಗ್ ಬಾಸ್ ಮನೆ ನಡೀತಾ ಇದೆ. ರಾಜ ಗಿಲ್ಲಿ ಆಗಿದ್ದಾರೆ. ಅನ್ಫಾರ್ಚುನೇಟ್ ಆಗಿ ಗಿಲ್ಲಿನೇ ರಾಣಿಯನ್ನ ಅನೌನ್ಸ್ ಮಾಡಿದ್ರು. ಅದುವೇ ಅಶ್ವಿನಿ ಗೌಡ ಈ ವಾರದ ರಾಣಿಯಾಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಂತೂ ಇಂತೂ ಆ ಸೀಸನ್ ಆರಂಭದಲ್ಲಿ ರಾಜಮಾತೆ ಅನ್ನೋ ಪಟ್ಟವನ್ನ ತಾವೇ ಮುಡಿಗೇರಿಸಿಕೊಂಡಿದ್ರು. ಈಗ ಗಿಲ್ಲಿಯಿಂದ ರಾಣಿ ಅನ್ನೋ ಪಟ್ಟ ಸಿಕ್ಕಿದೆ ಅಶ್ವಿನಿ ಗೌಡಗೆ. ಸೊ ಹಾಗಾದ್ರೆ ಈ ವಾರ ಇವರಿಬ್ಬರ ಕುಸ್ತಿ ಯಾವ ರೀತಿಯಾಗಿರತ್ತೆ, ಇವರಿಬ್ಬರ ನಡುವೆ ಯಾವ ರೀತಿಯಾಗಿ ಜಟಾಪಟಿ ನಡೆಯುತ್ತೆ, ಕಲಹ ಇರುತ್ತೆ ಅಂತ ಹೇಳಿ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾನೆ ಇದ್ರು. ವಾರದ ಆರಂಭದಲ್ಲಿ ಶುರುವಾಗ್ಬಿಡ್ತು ಇವರಿಬ್ಬರ ಕಿರಿಕಿರಿ. ತದನಂತರ ನಿನ್ನೆ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಸಹಿತ ಕಾವ್ಯಳನ್ನ ಫೇವರಿಸಂ ಮಾಡ್ತಾ ಇದ್ದಾನೆ ಗಿಲ್ಲಿ ಅಂತ ಹೇಳಿ ಅಶ್ವಿನಿ ಗೌಡ ಹರಿಹಾಯ್ತಾ ಇದ್ದುದನ್ನು ಕೂಡ ನೋಡಿದ್ರೆ, ಅದರ ಜೊತೆಗೆ ನಾಲ್ಕು ಬಾರಿ ರಕ್ಷಿತಾ ಶೆಟ್ಟಿ ಕಾವ್ಯಾಳನ್ನ ಈ ನಾಮಿನೇಷನ್ಗೆ ತಂದು ತಂದು ನಿಲ್ಸಿದ್ರು ಸಹಿತ ಗಿಲ್ಲಿ ನಟ ಹೆಂಗಾದ್ರೂ ಮಾಡಿ ಕಾವ್ಯಾಳನ್ನ ಸೇವ್ ಮಾಡಿದ್ದು ವೀಕ್ಷಕರ ಕೆಂಗಣ್ಣಿಗೂ ಕೂಡ ಗುರಿಯಾಗಿತ್ತು. ತದನಂತರ ಬಿಗ್ ಬಾಸ್ ಈ ವಾರದ ಆಟಗಳನ್ನ ಶುರು ಮಾಡ್ತಾರೆ. ಈ ವಾರದ ಆಟದಲ್ಲಿ ಯಾರು ಅಚ್ಚುಕಟ್ಟಾಗಿ ಚೆನ್ನಾಗಿ ಆಟನಾಡಿ ಕೊನೆಯ ಸುತ್ತಿನವರೆಗೂ ಇರ್ತಾರೆ ನೋಡಿ, ಅವರು ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತಾರೆ ಅಂತ ಹೇಳಿ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಅದನಂತರ ಆಮೇಲೆ ನೀರಿಗೆ ಬಾರೆ ನಾರಿ ಅನ್ನೋ ಒಂದು ಟಾಸ್ಕ್ ಶುರುವಾಗತ್ತೆ. ಅದರಲ್ಲಿ ಮೊದಲ ರೌಂಡ್ನಲ್ಲಿ ರಕ್ಷಿತಾ ಶೆಟ್ಟಿ ಸ್ಟ್ರಾಟರ್ಜಿ ಮಾಡ್ಲಿಕ್ಕೆ ಹೋಗಿ ಅವರು ಸೋಲನ್ನ ಕಾಣ್ತಾರೆ. ತದನಂತರ ರಾಶಿಕಾ ವಿನ್ ಆಗ್ತಾರೆ. ಆಮೇಲೆ ಕಾವ್ಯ ಮತ್ತೆ ಸ್ಪಂದನನ ನಡುವೆ ಯಾರ ಬಕೆಟಲ್ಲಿ ಹೆಚ್ಚು ನೀರಿದೆ ಅನ್ನೋದನ್ನ ಒಂದು ಜಡ್ಜ್ಮೆಂಟ್ ಕೊಡಬೇಕಾಗಿತ್ತು ಗಿಲ್ಲಿ ಅವರು. ಅದರಲ್ಲಿ ತುಂಬಾ ಅಂದ್ರೆ ತುಂಬಾ ಯದ್ವಾ ತದ್ವಾ ತಪ್ಪುಗಳನ್ನ ಮಾಡಿದ್ರು. ಗಿಲ್ಲಿ ಕಾವ್ಯಳನ್ನ ಮತ್ತೆ ಸೇವ್ ಮಾಡಬೇಕು, ಆಕೆಯನ್ನ ನೆಕ್ಸ್ಟ್ ರೌಂಡ್ಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಒಟ್ಟಿನಲ್ಲಿ ಇಲ್ಲಿ ಗಿಲ್ಲಿ ಅಜೆಂಡಾ ಕಾವ್ಯಳನ್ನ ಫೈನಲ್ಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದಿದೆಯಲ್ಲ, ಹಾಗಾಗಿ ಗಿಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಕಾವ್ಯಾಳೇ ಗೆದ್ದಿದ್ದಾಳೆ ಈ ಒಂದು ಸುತ್ತಿನಲ್ಲಿ ಅನ್ನೋದನ್ನ ಅನೌನ್ಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ರು. ಆದ್ರೆ ಅಶ್ವಿನಿ ಗೌಡ ಬಿಡ್ಲಿಲ್ಲ. ನ್ಯಾಯಯುತವಾಗಿ ನೋಡಿ ಸ್ಪಂದನ ವಿನ್ ಆಗಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಬಟ್ ಎಲ್ಲಾ ಆಂಗಲ್ ಅಲ್ಲೂ ಕೂಡ ಚೆಕ್ ಮಾಡ್ತಾರೆ ಗಿಲ್ಲಿ ನಟ. ಬಿಗ್ ಬಾಸ್ ಮನೆಯಲ್ಲಿರುವಂತ ಕ್ಯಾಮ್ರಾಗಳು ಅಷ್ಟು ನೀಟಾಗಿ ನೋಡಿರ್ತಾವೋ ಇಲ್ವೋ, ಆದ್ರೆ ಗಿಲ್ಲಿ ನಟ ಎಲ್ಲಾ ಆಂಗಲ್ ಅಲ್ಲಿ ಮಲ್ಕೊಂಡು ನೋಡಿದ್ದಾಯ್ತು, ಕುಂತು ನೋಡಿದ್ದಾಯ್ತು, ಸೈಡ್ ಲೈನು ಮತ್ತೆ ಎಲ್ಲಾ ವೆರೈಟಿಯಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕುತ್ಕೊಂಡು ಗಿಲ್ಲಿ ನಟ ಕಾವ್ಯಾಳ ನೀರು ಕಡಿಮೆ ಇದೆಯಾ ಹೆಚ್ಚಾಗಿದೆಯಾ ಅಂತ ತುಂಬಾ ವೆರಿಫೈ ಮಾಡಿದ್ರು. ಕೊನೆಯದಾಗಿ ಇಲ್ಲ, ಕಾವ್ಯನ ಈ ರೌಂಡಿಂದ ನಾವು ಹೊರಗಿಡ್ತಾ ಇದ್ದೀವಿ, ಸ್ಪಂದನೆ ವಿನ್ನರ್ ಆಗಿದ್ದಾಳೆ ಅಂತ ಹೇಳ್ಬಿಡ್ತಾರಪ್ಪ. ಆದ್ರೆ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋ ಸಮಯದಲ್ಲಿ ಗಿಲ್ಲಿ ಆಡಿರುವಂತ ಅವತಾರಕ್ಕೆ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ ರೀತಿಯಾಗಿ ಕಿಚ್ಚ ಸುದೀಪ್ ಅವರು ಉಗೀತಾರೆ, ಮಾತಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ವಾರದ ಆರಂಭದಲ್ಲಿ ಬಿಗ್ ಬಾಸ್ ಮನೆಯ ಬಿಸಿ ಏರಿದೆ, ತೀವ್ರತೆ ಹೆಚ್ಚಾಗಿದೆ ಅಂತಂದ್ರೆ ತಪ್ಪಿಲ್ಲ. ನಂತರ ಮಾರನೇ ದಿನ ಏನ್ ಟಾಸ್ಕ್ ಕೊಡ್ತಾರೋ ಅಂತ ಹೇಳಿ ಬಿಗ್ ಬಾಸ್ ಮನೆಯ ಸದಸ್ಯರೆಲ್ಲರೂ ಕಾಯ್ತಾ ಇರೋ ಸಂದರ್ಭದಲ್ಲಿ ಗಾರ್ಡನ್ ಏರಿಯಾದಲ್ಲಿ ಅಶ್ವಿನಿ ಗೌಡ, ಧ್ರುವಂತ್ ಅವರು ಕೂತ್ಕೊಂಡಿದ್ದಾರೆ. ತದನಂತರ ಅಲ್ಲೇ ಗಿಲ್ಲಿ ನಟ ಅವರು ಕೂಡ ಬೀನ್ ಬ್ಯಾಗ್ ಮೇಲೆ ಮಲ್ಕೊಂಡಿರೋದನ್ನ ನೋಡ್ತೀರಿ. ಈ ಮೂವರ ನಡುವೆ ಒಂದು ಕಾನ್ವರ್ಸೇಷನ್ ಶುರುವಾಗಿರತ್ತಪ್ಪ. ಅದು ಯಾವ ರೀತಿಯಾಗಿ ಬೆಂಕಿ ಹತ್ಕೊಳ್ಳುತ್ತೆ ಅಂತಂತಂದ್ರೆ ಜೋಕರ್ ಅನ್ನೋ ಪದವನ್ನ ಬಳಸ್ತಾರೆ ಅಶ್ವಿನಿ ಗೌಡ. ಇವನಲ್ಲಿ ಟ್ಯಾಲೆಂಟ್ ಏನು ಉಳ್ಕೊಂಡಿಲ್ಲ ಅಂತ ಹೇಳ್ತಾರೆ. ಇವರಿಬ್ರು ನನ್ನ ಕೈಗೊಂಬೆ ಅಂತ ಹೇಳಿ ಗಿಲ್ಲಿ ನಟ ಅವರು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ನೋಡಿ ಧ್ರುವಂತ್ ಅವರು ಒಂದು ಮಾತಾಡ್ತಾರೆ, ಮೊದಲು ನೀನು ನಿನ್ ಸೊಂಟದ ಮೇಲೆ ನಿಂತ್ಕೊಂಡು ಚೆನ್ನಾಗಿ ಹಲ್ಲುಜ್ಜಿ ಸ್ನಾನ ಮಾಡಿ ತಲೆ ಬಾಚ್ಕೊಂಡು ಬಾ ಅಂತ ಹೇಳಿ ಇಲ್ಲಿ ಧ್ರುವಂತ್ ಅವರು ಹೇಳ್ತಾರೆ. ಮತ್ತೆ ಗೊಬ್ಬು ವಾಸನೆ ಬರ್ತಾ ಇದೆ ನಿನ್ ಕಡೆಯಿಂದ ಅಂತ ಹೇಳಿ ಇಲ್ಲಿ ಗಿಲ್ಲಿ ನಟನಿಗೆ ಅವರು ಅಪಹಾಸ್ಯ ಮಾಡೋದನ್ನ ನೀವು ನೋಡ್ಬೋದು. ತದನಂತರ ಗಿಲ್ಲಿ ಯಾವ ರೀತಿಯಾಗಿ ಅವರಿಬ್ಬರನ್ನ ಟ್ರಿಗರ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರಿಬ್ರು ಏನೇ ಹೇಳ್ತಾ ಇದ್ರು ಸಹಿತ ಅದಕ್ಕೊಂದು ಕಿಕ್ಕಿಕ್ಕಿ ಅಂತ ಹೇಳಿ ನಾಯ್ಸ್ ಮಾಡುವಂಥದ್ದು, ಮತ್ತೆ ಎಷ್ಟಾಗುತ್ತೋ ಅಷ್ಟು ಕಿರಿಕಿರಿ ಮಾಡೋದು, ಟ್ರಿಗರ್ ಮಾಡೋದು, ಅವರ ಟ್ರಿಗರ್ ಪಾಯಿಂಟ್ನ ಟಚ್ ಮಾಡ್ತಾನೆ ಇರುವಂಥದ್ದು, ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಒಂದು ರೀತಿ ಇವರು ಮಾತಾಡಿ ಅಪಹಾಸ್ಯ ಮಾಡ್ತಾ ಇದ್ರೆ ಅವರು ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಅಪಹಾಸ್ಯ ಮಾಡ್ತಾ ಇರೋದನ್ನ ನೀವು ನೋಡ್ಬೋದು. ಎಸ್ ವೀಕ್ಷಕರೇ, ಗಿಲ್ಲಿ ನಟ ಹೀಗೆ ಅವ್ರಿಗೆ ತಿರುಗೇಟನ್ನ ಕೊಡೋ ಸಂದರ್ಭದಲ್ಲಿ ಇಲ್ಲಿ ಅಶ್ವಿನಿ ಗೌಡಗೆ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಬರುತ್ತೆ ಗಿಲ್ಲಿ ನಟನ ಮೇಲೆ. ಸೊ ಹಂಗಾಗಿ ಅವರು ಏ ಜೋಕರ್ ಅಂತ ಹೇಳಿ ಪದವನ್ನ ಯೂಸ್ ಮಾಡ್ತಾರೆ. ತದನಂತರ ಮೊದಲು ಸೊಂಟನೇ ಇಲ್ಲ ನಿನಗೆ, ಬಿದ್ಕೊಂಡಿದ್ದೀಯಾ, ಸ್ಪೈನಲ್ ಕಾರ್ಡ್ ಇಲ್ದವನೇ ಅಂತ ಹೇಳ್ತಾರೆ. ತದನಂತರ ಕೆಣಕಬೇಡ ಕೆಣಕಬೇಡ ಅಂತ ಹೇಳಿ ಅದೆಷ್ಟು ಸಾರಿ ಹೇಳಿದ್ದೀನಿ, ನನ್ನನ್ನ ನೀನ್ ಕೆಣಕಿದೀಯಲ್ಲ ನೋಡು, ಈಗ ನಿನ್ ಟೈಮ್ ಸ್ಟಾರ್ಟ್ ಆಯ್ತು ಅಂತ ಹೇಳಿ ಚಿಟಿಕೆ ಹೊಡಿತಾರೆ. ಅದನ್ನು ಕೂಡ ನೀವು ಗಮನಿಸ್ಬೋದು. ಆಮೇಲೆ ಅವ್ರು ಹೇಳ್ತಾರೆ, ಅಖಾಡಕ್ಕೆ ಬಾ ನೋಡ್ಕಂತೀನಿ. ಗಿಲ್ಲಿ ವಿರುದ್ಧ ಅಶ್ವಿನಿ ಗೌಡ ತೊಡೆ ತಟ್ಟಿದ್ದಾರೆ. ಈ ಸೆಣಸಾಟದಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಅಶ್ವಿನಿ ಗೌಡಗೆ ಧ್ರುವಂತ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಏನೇ ಇವರಿಬ್ರು ನಿರ್ಧಾರ ತೆಗೆದುಕೊಳ್ಳುವಾಗ ಮತ್ತೆ ಡಿಸ್ಕಷನ್ ಮಾಡುವಾಗ ಇವರಿಬ್ಬರಿಗೆ ಕಂಫರ್ಟಬಲ್ ಝೋನ್ ಅಂತಂತಂದ್ರೆ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಆಗಿ ನಿಂತ್ಕೊಂಡಿದ್ದಾರೆ. ಸೊ ಅವರಿಬ್ರು ಕೂತ್ಕೊಂಡಿರೋ ಸಮಯದಲ್ಲಿ ಇಲ್ಲಿ ಹೋಗಿ ಗಿಲ್ಲಿ ನಟ ಹೋಗಿ ಮಾತಾಡಿಸ್ಲಿಕ್ಕೆ ಹೋಗಿದ್ರು ಅಂತ ಅನ್ಸುತ್ತೆ. ಸೊ ಇಲ್ಲಿ ಗಿಲ್ಲಿ ನಟನದು ಕೂಡ ತಪ್ಪಿದೆ, ಎಷ್ಟಾಗುತ್ತೋ ಅಷ್ಟು ತುಳಿದು ಮಾತಾಡ್ತಾ ಇದ್ದಾರೆ. ನನ್ನಿಂದಂತೂ ಕ್ಯಾಪ್ಟನ್ ಆಗಕ್ಕೆ ಸಾಧ್ಯನೇ ಇಲ್ಲ, ಅಟ್ಲೀಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ಉಣ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಇದು ಬಿಡೋಣ, ಹಿಂಗೆ ಟಾಮ್ ಅಂಡ್ ಜೆರಿ ಆಟ ಆಡ್ಬಿಡೋಣ ಅನ್ನೋ ರೀತಿಯಾಗಿ ಇದಾನೇ ಧ್ರುವಂತ್ ಅಂತ ಹೇಳಿ ಎಲ್ಲರ ಮುಂದೆ ಅಪಹಾಸ್ಯ ಮಾಡ್ತಾ ಇದ್ದಿದ್ದು. ಸೊ ಹಾಗೆ ಅಶ್ವಿನಿ ಗೌಡನೂ ಕೂಡ ಅಸಮರ್ಥಳು, ಆಕೆ ಕೈಲಿ ಏನೂ ಆಗೋದಿಲ್ಲ, ಆಕೆ ಒಬ್ಳು ವೀಕ್ ಹೆಣ್ಣುಮಗಳು, ಹೀಗೆ ಎಷ್ಟಾಗುತ್ತಷ್ಟು ಆ ರೀತಿಯಾಗಿ ತುಚ್ಛವಾಗಿ ಗಿಲ್ಲಿ ನಟ ಅಶ್ವಿನಿ ಗೌಡ ಬಗ್ಗೆ ಬೈದಿರುವಂಥದ್ದು. ಹಾಗೆ ಅಶ್ವಿನಿ ಗೌಡನೂ ಕೂಡ ಗಿಲ್ಲಿಗೆ ವಿರುದ್ಧ ಅವರು ಹರಿಹಾಯ್ತಿದ್ದಿದ್ದು ತುಂಬ ಅಂದರೆ ತುಂಬ ಸಿಟ್ಟು ಬರ್ತಾ ಇದೆ ಅಶ್ವಿನಿ ಗೌಡ. ಯಾಕೆ ಅಂತಂದರೆ ಕಾವ್ಯಾಳ ವಿಚಾರವಾಗಿಯೇ ಟ್ರಿಗರ್ ಆಗ್ಬಿಟ್ಲು. ಅದಾದ ನಂತರ ಅವರು ಮೊದಲನೇ ದಿನ ಅವರೇನು ಕ್ಯಾಪ್ಟನ್ ಅನ್ನೋ ಒಂದು ಇದರಲ್ಲಿ ಗತ್ತಿನಲ್ಲಿ ಹೋಗಿ ನೀವು ಕೆಲಸ ಮಾಡಿ ಕೆಲಸ ಮಾಡಿ ಅಂತ, ಅದು ಇವತ್ತಿನ ನೈಟೇ ನೀವು ಮುಗಿಸಿ ಮಲ್ಕೋಬೇಕು ಅಂತ ಹೇಳಿದ್ರಲ್ಲ, ಸೊ ಅಲ್ಲಿಂದನೇ ಟ್ರಿಗರ್ ಆಗಿರುವಂಥ ಅಶ್ವಿನಿ ಗೌಡ ಈಗ ಗಿಲ್ಲಿ ನಟನ ವಿರುದ್ಧ ಹರಿಹಾಯ್ತಿದ್ದಾರೆ, ಕೋಪಗೊಂಡಿದ್ದಾರೆ ಅಶ್ವಿನಿ ಗೌಡ. ಸೊ ಇನ್ನು ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಇಲ್ಲಿ ಅಶ್ವಿನಿ ಗೌಡ ತಪ್ಪಿದ್ಯಾ, ಧ್ರುವಂತನ್ ತಪ್ಪಿದ್ಯಾ, ಗಿಲ್ಲಿ ನಟನ್ ತಪ್ಪಿದ್ಯಾ ಅನ್ನೋದನ್ನ ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡ್ಬೋದು. ಇದೆಲ್ಲವೂ ಕೂಡ ಕಿಚ್ಚನ ಪಂಚಾಯಿತಿಯ ಕಟಕಟೆ ಏರುತ್ತೆ. ಆಗ ಗಿಲ್ಲಿ ನಟನಿಗೂ ಕೂಡ ಬೈಯುವಂತಹ ಮಾತುಗಳಿದಾವೆ. ಯಾಕಂತಂದ್ರೆ ಎಷ್ಟಾಗುತ್ತೋ ಅಷ್ಟು ನೋಡಿ, ಈಗ ಇವರು ಫೈನಲ್ವರೆಗೂ ಬಂದ್ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗಿಲ್ಲಿ ನಟ ಒಳ್ಳೆ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಮತ್ತೆ ತುಂಬಾ ನಾಜೂಕಿನಿಂದ ಆಟ ಆಡಬೇಕು. ಈ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಕೂಡ ಈ ಓಟುಗಳು ಏರುಪೇರು ಆಗುವ ಸಾಧ್ಯತೆಗಳಿರುತ್ತೆ. ಸೊ ಈ ಸಂದರ್ಭದಲ್ಲಿ ಅಶ್ವಿನಿ ಗೌಡಗೆ ಮತ್ತೆ ಧ್ರುವಂತ್ಗೆ ಆ ರೀತಿಯಾಗಿ ಅವರು ಆಡೋದು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಹಾಗೆ ಅಶ್ವಿನಿ ಗೌಡನೂ ಸಹಿತ ನೋಡಿ, ಈ ಸೀಸನ್ನಲ್ಲಿ ಅಟ್ಲೀಸ್ಟ್ ಹೆಣ್ಮಕ್ಳು ಯಾರಾದರೂ ಗೆಲ್ಲಲಿ, ರಕ್ಷಿತಾ ಅಥವಾ ಅಶ್ವಿನಿ ಗೌಡ ಗೆಲ್ಲಬೇಕು, ಅಥವಾ ಇವರಿಬ್ಬರಲ್ಲಿ ಯಾರಾದ್ರೂ ರನ್ನರ್ ಅಪ್ ಆಗಬೇಕು ಅನ್ನೋ ರೀತಿಯಾಗಿ ಯೋಚನೆ ಮಾಡ್ತಿದ್ದಾರೆ. ಸೊ ಒಂದೆರಡು ವಾರ ಸೈಲೆಂಟ್ ಆಗಿದ್ದಂಥ ಅಶ್ವಿನಿ ಗೌಡ ಮತ್ತೆ ಎಷ್ಟಾಗುತ್ತೋ ಅಷ್ಟು ಟ್ರಿಗರ್ ಆಗ್ತಾ ಇರೋದಿದೆಯಲ್ಲ, ಇದು ಬೇಡ ಆಗಿತ್ತು ಅನ್ನೋದು ಕೂಡ ಅಭಿಪ್ರಾಯ. ಯಾರಿಗೊತ್ತು, ಇದು ಗಿಲ್ಲಿಯ ಸ್ಟ್ರಾಟರ್ಜಿ ಕೂಡ ಆಗಿರ್ಬೋದಲ್ವಾ. ಗಿಲ್ಲಿ ಈ ಒಮ್ಮ ಯಾಕೋ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ, ಸೊ ಇವಳು ಸೈಲೆಂಟ್ ಆಗ್ಬಿಟ್ಲಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿನ್ ಆಗ್ಬಿಡ್ತಾಳೆ, ಅದಕ್ಕಿಂತ ವಿಲನ್ನೇ ಮಾಡಿಬಿಡೋಣ ಅಂತ ಹೇಳಿ ಅಶ್ವಿನಿ ಗೌಡ ಅಲ್ಲ ಟ್ರಿಗರ್ ಪಾಯಿಂಟ್ನ ಟಚ್ ಮಾಡಿರೋ ಕಾರಣಕ್ಕಾಗಿ ಅಶ್ವಿನಿ ಗೌಡ ಹತ್ತಿ ಉರಿತಾ ಇದ್ದಾಳೆ. ಹಾಗಾಗಿ ಅವರು ಗೊತ್ತಲ್ವಾ ನಿಮಗೆ, ಅವರು ಬಾಯಿ ಬಿಟ್ಟರೆ ಅವ್ರು ಏನು ಮಾತಾಡ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ, ನಾಲಿಗೆಗೂ ಬ್ರೈನ್ಗೂ ಲಿಂಕೇ ಇಲ್ದಂಗೆ ಮಾತಾಡೋಕ್ಕೆ ಶುರು ಮಾಡ್ಬಿಡ್ತಾರೆ. ಇನ್ನು ಧ್ರುವಂತ್ ಅವರು ಫುಲ್ ಡ್ರಾಮಾ, ಅವರು ಮಾತುಗಳು ಇವತ್ತು ಈಗ ಏನಂತಂದರೆ ಸೀಕ್ರೆಟ್ ರೂಮ್ನಿಂದ ಅವರು ಹೊರಗೆ ಬಂದಿದ್ದೇ ಬಂದಿದ್ದು ಫುಲ್ ಹೈಪರ್ ಆಕ್ಟಿವ್ ಆಗಿಬಿಟ್ಟಿದ್ದಾರೆ ಧ್ರುವಂತ್ ಅವರು. ಯಾರೇನೇ ಮಾಡಿದ್ರು ಅದನ್ನು ಆ್ಯಕ್ಷನ್ ಮಾಡಿ ತೋರಿಸುವಂಥದ್ದು, ತುಂಬ ಅಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾರೆ ಧ್ರುವಂತ್ ಅವರು. ಸೊ ಧ್ರುವಂತ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರು ಫೈನಲ್ವರೆಗೂ ಹೋಗ್ತಾರೆ. ಯಾಕಂತಂದರೆ ಈಗ ಅವರು ಆ್ಯಕ್ಚುಲಿ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಧ್ರುವಂತ್ ಅವರು. ಹಿಂಗೆ ಆಟ ಆಡಬೇಕು ಈ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಅವರು ಫೈನಲ್ವರೆಗೂ ಇರ್ತಾರೆ. ಯಾಕಂತಂದರೆ ಅವರಿಂದನೂ ಕೂಡ ಒಂದು ರೀತಿ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ಈ ಗಿಲ್ಲಿಗೆ ಅವ್ರು ಕೌಂಟರ್ ಕೊಡೋದು, ಗಿಲ್ಲಿ ಇವ್ರಿಗೆ ಕೌಂಟರ್ ಕೊಡೋದು, ಈ ರೀತಿಯಾಗಿ ಬೆಂಕಿ ಹತ್ಕೊಳ್ತಾ ಇದೆ ಆಗಾಗ ಬಿಗ್ ಬಾಸ್ ಮನೆಯಲ್ಲಿ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅನ್ನೋದನ್ನ. ಸೊ ಈ ಗಿಲ್ಲಿ ನಟ ಅಶ್ವಿನಿ ಮತ್ತೆ ಧ್ರುವಂತ ಜೊತೆಗೆ ವರ್ತಿಸಿದ್ದು ನಿಮಗಿಷ್ಟ ಆಯ್ತಾ? ಅಥವಾ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಗಿಲ್ಲಿ ವಿರುದ್ಧ ಈ ರೀತಿಯಾಗಿ ತಿರುಗಿ ಬಿದ್ದು ಅವ್ರಿಗೆ ಬೈತಾ ಇರೋದು, ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಗೇನು ಕಾಮೆಂಟ್ ಮಾಡಿ. ಒಟ್ನಲ್ಲಿ ಇಬ್ರು ಒಬ್ರಿಗೊಬ್ರು ತುಂಬಾ ಅಪಹಾಸ್ಯ ಮಾಡ್ಕೊಳ್ತಾ ಇದ್ದಾರೆ, ಅದೆಲ್ಲ ಬೇಡ ಆಗಿತ್ತು. ಆಟ ಅಂತ ಬಂದಾಗ ಆಟ ತುಂಬಾ ಚೆನ್ನಾಗಿ ಆಡ್ಲಿ. ನೋಡಿ ಅವ್ರು ಸೆಡ್ ಹೊಡೆದ್ರು ನೋಡಿ, ಕಣಕ್ ಕಿಳಿ ಬಾ ನೋಡ್ಕೊಂತೀನಿ ಅಂತ ಹೇಳಿ ತೊಡೆ ತಟ್ಟಿದ್ರಲ್ಲ, ಇದೆಲ್ಲ ಓಕೆ, ತುಂಬಾ ಚೆನ್ನಾಗಿದೆ ಅದೆಲ್ಲ. ಅದ್ರ ಹೊರತಾಗಿ ಸ್ಪೈನಲ್ ಕಾರ್ಡ್ ಇಲ್ದವನೇ ಆ ರೀತಿಯಾಗಿ ಬೇಡ ಆಗಿತ್ತು. ಇವರು ಕೂಡ ಅವರಿಬ್ರು ನನ್ನ ಕೈಗೊಂಬೆಗಳು ಅನ್ನೋದು ಅದೆಲ್ಲ ವರ್ಡ್ಗಳು ಬೇಕಾಗಿಲ್ಲ ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.